ಸುಪ್ರೀಂ ಕೋರ್ಟ್ ಆದೇಶದಂತೆ ಮಸೀದಿ ಮೇಲಿನ ಮೈಕ್ ಸೌಂಡ್ ಕಡಿಮೆ ಮಾಡಿ. ಕಾನೂನು ಸಚಿವ ಎಚ್.ಕೆ. ಪಾಟೀಲ ಮೊದಲು ಕಾನೂನು ಪಾಲಿಸಬೇಕು. ಗಣೇಶ ವಿಸರ್ಜನೆ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆದಿಯಾಗಿ ಪೊಲೀಸ್ ಇಲಾಖೆ ಸಮಯಕ್ಕೆ ಸರಿಯಾಗಿ ಡಿಜೆ ಬಂದ್ ಮಾಡಿಸಿದ್ದಾರೆ. ಆದರೆ ನಸುಕಿನ ಜಾವ 5 ಗಂಟೆಗೆ ಮಸೀದಿ ಮೇಲಿನ ಮೈಕ್ ಬಂದ್ ಮಾಡಿಸುವ ಕೆಲಸವೂ ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶ ಕೇವಲ ಹಿಂದೂಗಳ ಧಾರ್ಮಿಕ ಹಬ್ಬಗಳಿಗೆ ಮಾತ್ರ ಅನ್ವಯ ಅಲ್ಲ, ಎಲ್ಲ ಧರ್ಮಗಳಿಗೆ ಅನ್ವಯಿಸಬೇಕು. ಈ ಬಗ್ಗೆ ಪೊಲೀಸ್ ಇಲಾಖೆ ಕ್ರಮ ಜರುಗಿಸಬೇಕು ಅಂತ ಶಿವರಾಮಕೃಷ್ಣ ಸೇವಾ ಸಮಿತಿ ಅಧ್ಯಕ್ಷ ರಾಜು ಖಾನಪ್ಪನವರ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಹಿಂದೂಗಳ ಧಾರ್ಮಿಕ ಹಬ್ಬಗಳನ್ನು ಹತ್ತಿಕ್ಕಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪೊಲೀಸರ ಮೂಲಕ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಗಣೇಶ ವಿಸರ್ಜನೆ ವೇಳೆ ಡಿಜೆ ಸೌಂಡ್ ಪರೀಕ್ಷಿಸುವ ನೀವು ರಾಜಕೀಯ ಕಾರ್ಯಕ್ರಮಗಳಲ್ಲಿನ ಸೌಂಡ್ ಡಿಜಿಬಲ್ ಕೂಡ ಚೆಕ್ ಮಾಡಬೇಕು. ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇ ಇರಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಶಿವಯೋಗಿ ಹಿರೇಮಠ, ಸೋಮುಗುಡಿ, ರಾಜು ಡಮಾಂ, ರಾಚೋಟಿ ಖಾಡಪ್ಪನವರ, ವಿಶ್ವನಾಥ ಶೀರಿ, ಕುಮಾರ ನಡಗೇರಿ, ರಾಜು ಗದ್ದಿ, ಕಿರಣ್ ಹಿರೇಮಠ, ಸತೀಶ್ ಕುಂಬಾರ, ವಿಶಾಲ್ ಗೋಕಾವಿ ಉಪಸ್ಥಿತರಿದ್ದರು.
ಯಾಕ ಪೊಲೀಸ್ ವರಿಷ್ಠಾಧಿಕಾರಿಗಳ ಮನೆಯಲ್ಲೇ ಐತಿ, ಅವ್ರು ಯಾಕೆ ತಲೆ ಕೆಡಿಸ್ಕೊಬಲ್ರು? ಮತ್ತು ಇನ್ನೊಂದು ಹೇಳ್ತೀನಿ, ಗದಗ ಜಿಲ್ಲೆಯ ಜಿಲ್ಲಾಸ್ಪತ್ರೆ ಏನೈತಲ್ಲ, ಆ ಜಿಲ್ಲಾಸ್ಪತ್ರೆ ಪಕ್ಕದಲ್ಲಿನ ಪ್ರತಿನಿತ್ಯ 5 ಬಾರಿ ನಮಾಜ್ ಆಗುತ್ತೆ. ಅಲ್ಲೇ ಪಕ್ಕಾ ರೋಗಿಗಳ ಬಾಜುನೇ ಇರ್ತಾರೆ. ಯಾಕ ನಮ್ಮ ಈ ಅಧಿಕಾರಿಗಳಿಗೆ ನಾ ಹೇಳಿದಲ್ಲ ಹೆಸರು, ಅವ್ರಿಗೆ ಯಾಕೆ ಗೊತ್ತಾಗ್ಬೋದು, ಯಾಕೆ ಕಣ್ಣಿಗೆ ಕಾಣ್ಬೋದು? ಇನ್ನು 50ರ ಸಂಭ್ರಮ ಅಂತ ಹೇಳಿ ನಮ್ಮ ಸಚಿವರ, ಕಾನೂನು ಸಚಿವರ ನೇತೃತ್ವದಲ್ಲಿ 3 ದಿನ ಪ್ರತಿದಿನ ಸಾಯಂಕಾಲದಿಂದ ಬೆಳಗ್ಗೆ 4ರವರೆಗೂ ಕೂಡ ಜನ ಕುಣಿದು ಕುಪ್ಪಳಿಸಿದ್ರು. ಅಲ್ಲ, ಅದು ನಮ್ಗೆ ಖುಷಿ ಖುಷಿ ಆಯ್ತು. ಮತ್ತೆ ಕುಣಿದು ಕುಪ್ಪಳಿಸಿದ್ರು ಇರೋದಿಲ್ಲ, ಕುಣಿದು ಕುಪ್ಪಳಿಸಿದ್ರು. ಅವಾಗ ಎಲ್ಲಿ ಹೋಗಿತ್ರಿ ಸುಪ್ರೀಂ ಕೋರ್ಟ್ ಆದೇಶ? ಮತ್ತೆ ಕಾನೂನು ಸಚಿವರು ಎಚ್.ಕೆ. ಪಾಟೀಲ್ ಏನ್ ಮಾಡ ಅಂತಿದ್ರು ಅವಾಗ? ಕಾನೂನು ಉಲ್ಲಂಘನೆ ಅವ್ರು ಇದ್ದಾಗ ಆಗಿತ್ತಲ್ಲ, ಯಾಕೆ ಅವ್ರ ಮೇಲೆ ಕ್ರಮ ಆಗಿಲ್ಲ? ಕೊಪ್ಪಳದಲ್ಲಿ ಡಿಜೆದವ್ರ ಮೇಲೆ ಕೇಸ್ ಹಾಕಿದಾರೆ ಪೊಲೀಸ್ ಇಲಾಖೆ, ಇಲ್ಲಿ ಕೂಡ ಹಾಕ್ತೀನಿ ಅಂತ ಹೇಳ್ಯಾರ. ಸ್ವಾಮಿ, ನಾವು ರೆಡಿ ಇದೀವಿ, ನೀವು ಹಾಕ್ರಿ ನಮ್ಮ ಮೇಲೆ, ನಾವು ತಪ್ಪು ಮಾಡೀವಿ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡೀವಿ. ಆದ್ರೆ ಇಡೀ ಮುಸ್ಲಿಂ ಸಮಾಜ ಮಸೀದಿ ಒಳಗ ಹಾಕಿ ಉಲ್ಲಂಘನೆ ಮಾಡುತ್ತಲ್ಲ, ಅವಾಗ ಏನ್ ಮಾಡ್ತೀರಿ ನೀವು? ಅದಕ್ಕೆ ಧಾರ್ಮಿಕ ಹಬ್ಬಗಳನ್ನ ಹತ್ತಿಕ್ಕಬೇಕನ್ನೋ ಉದ್ದೇಶದಿಂದನ ಸಿದ್ದರಾಮಯ್ಯ ನೇತೃತ್ವದಲ್ಲಿರುವ ಸರ್ಕಾರ ನಮ್ಮ ಹಬ್ಬಗಳಿಗೆ ಈ ರೀತಿ ಪೊಲೀಸ್ ಇಲಾಖೆಯನ್ನು ಛೂ ಬಿಟ್ಟು ಜನರ ಮೇಲೆ ಒತ್ತಡ ಹೇರಿ ಹಬ್ಬಗಳನ್ನು ನಾಶ ಮಾಡುವ ಹೊರಟಾರ. ಹಾಗಾಗಿ ನಾನು ಮಾನ್ಯ ಸಿದ್ದರಾಮಯ್ಯವ್ರಿಗೆ ಹೇಳೋದು ದೊಡ್ಡವಲ್ಲ, ಇಲ್ಲೇ ಪಕ್ಕದಲ್ಲೇ ಇರುವ ನಮ್ಮಲ್ಲೇ ಇರುವ ಕಾನೂನು ಸಚಿವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಕಾನೂನು ಸಚಿವರೇ, ತಾವು ದಯಮಾಡಿ ಗಮನ ಹರಿಸ್ರಿ. ತಾವ ಕಾರ್ಯಕ್ರಮ ಮಾಡುವ ಹೊತ್ನ್ಯಾಗ ಎಷ್ಟೆಷ್ಟು ದೊಡ್ಡ ದೊಡ್ಡ ಡಿಜೆ ಹಚ್ತೀರಿ, ನಮ್ದು ನೀವು ಡೆಸಿಬಲ್ ಎಷ್ಟು ಚೆಕ್ ಮಾಡಕ್ಕೆ ತೊಗೊಂಬಂದಿದ್ರಲ್ಲ ಇವನ್ನ ಯಂತ್ರಗಳನ್ನು, ನಿಮ್ಮಲ್ಲಿನೂ ಅವನು ಯಂತ್ರ ತೊಗೊಂಡು ಹೋಗ್ರಿ. ನೀವು ಕಾರ್ಯಕ್ರಮ ಮಾಡುವ ಹೊತ್ನ್ಯಾಗ ಎಷ್ಟು ಪವರ್ ಒಳಗೆ ಅವು ಇರ್ತಾವು ಅಂತ ಹೇಳಿ. ಪಾಪ ಈಗ SP ಅವ್ರು ಬಂದಾಗ ಅವೆಲ್ಲ ಕಾರ್ಯಕ್ರಮ ಮುಗಿದು ಅವ್ರು ಏನು ಹೇಳಂಗಿಲ್ಲ. ಆದ್ರೆ ನೆಕ್ಸ್ಟ್ ಅವ್ರು ಹಂಗೆ ಮಾಡಬೇಕು. ನೀವು ಪ್ರತಿಯೊಬ್ಬರು ಮಾತಾಡಿದ್ರು ಕೂಡ ನಾವು ವಿಡಿಯೋ ಆಡಿಯೋ ಮಾಡ್ಕೊಂಡೇ ಇದೀವಿ. ಅದಕ್ಕೆ ಏನಾರ ಮಾತಾಡ್ಬೇಕಂದ್ರೆ ಇನ್ನು ಮೇಲೆ ಅಂದ್ರೆ ಎಚ್ಚೆತ್ಕೊಂಡಿರ್ರಿ. ಇವತ್ತು ನಾ ಇಲ್ಲಿ ಬಹಿರಂಗವಾಗಿ ಹೆಸರು ಹೇಳಿಲ್ಲ, ಆದ್ರೆ ಮುಂದೆ ನಿಮ್ಮ ಮನೆ ಮುಂದೆ ಬಂದ ಕುಂದಿರ್ತೀವಿ ನಾವು. ನಿಮ್ಮ ಕಾರ್ಯಕ್ರಮ ನಡೆದಾಗ ಬಂದು ಇಂಥ ಹೇಳ್ತಿರಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಐತಿ, ಸಾಂಸ್ಕೃತಿಕವಾಗಿ ಮಾಡ್ರಿ, ಭಾಳ ಶಾಂತ ರೀತಿಯಿಂದ ಮಾಡ್ರಿ. ಮತ್ತು ನಿಮ್ಮ ಮಕ್ಕಳ ಮದುವೆ ಹೋಗಿ ಸಾಮೂಹಿಕದಾಗ ಯಾಕೆ ಮಾಡಲಿಲ್ಲ? ನಿಮಗೆ ಎಲ್ಲ ಇದು ಆಗ್ಬೇಕಲ್ಲ, ಬಜೆಟ್ ಉಳಿಬೇಕು, ಬಡವ್ರಿಗೆ ಅನುಕೂಲ ಆಗ್ಬೇಕು, ಆಗ್ಬೇಕಲ್ಲ. ನಿಮ್ಮ ಮಕ್ಕಳ ಮದುವೆಗೆ ಎಷ್ಟು ಊಟ ವೇಸ್ಟ್ ಮಾಡಿದ್ರಿ ನೀವು? ಸ್ವತಃ ನಾನು ಜೀವಂತ ಸಾಕ್ಷಿ ಇದ್ದೀನಿ. ಮತ್ತು ನೀವು ಕೊಟ್ಟ ಕಾರ್ಡ್ ಯಾರ್ಯಾರು ಕೊಟ್ಟರು ಎಲ್ಲರೂ ಸಾಕ್ಷಿ ಅದಾರ. ಅದಕ್ಕೆ ಮತ್ತೊಬ್ಬರು ಉಪದೇಶ ಮಾಡುವ ಹೊತ್ನ್ಯಾಗ ನಾವೇನು ಅನ್ನೋದು ನಮ್ಗೆ ಗೊತ್ತಿರಬೇಕು. ನಾವು ಸ್ಪಷ್ಟ ಅದೀವಿ, ನಾವೇನು ಅನ್ನೋದು ನಮ್ಗೆ ಗೊತ್ತೈತಿ. ನಾವು ಗಣಪತಿ ಹಬ್ಬಕ್ಕೆ ಡಿಜೆ ಹಚ್ತೀವಪ್ಪ, ಇನ್ನು ನಮ್ಮ ಬೇರೆ ಉತ್ಸವಕ್ಕೂ ಡಿಜೆ ಹಚ್ಚೋರ, ನಮ್ದೇನು ಇದು ಇಲ್ಲ, ಅದ್ರ ಕಾಂಪ್ರಮೈಸ್ ಇಲ್ಲ. ನೀವು ಹೇಳೋರು ಅಟ್ಲೀಸ್ಟ್ ಹೇಳೋರು, ಈ ಹಬ್ಬದಾಗ ಇರಂಗಿಲ್ಲ ಇವ್ರು, ಶಾಂತ ಸಭೆದಾಗ ಇದ್ದವರು. ಈ ಪೊಲೀಸರಿಗೂ ಬುದ್ಧಿ ಇಲ್ಲ, ಹಬ್ಬ ಮಾಡೋರು ಇರಂಗಿಲ್ಲ ಇವರು. ಒಂದು 15-20 ಮಂದಿ ಒಂದು ಟೀಮ್ ಇರ್ತೈತಿ, ಆ ಟೀಮ್ನವ್ರು ಬರ್ತಾರ, ಅವ್ರಿಗೆ ಹಬ್ಬದ ರುಚಿನೇ ಗೊತ್ತಿಲ್ಲ, ಮೈ ಮೇಲೆ ಬಣ್ಣ ಹಚ್ಕೊಂಡು ಹೋಳಿ ಒಳಗೆ ಹಲಿಗೆ ಬಾರಿಸಿ ಕುಣಿದಾಡಿ ಗೊತ್ತಿಲ್ಲ ಅವ್ರಿಗೆ. ಅಂಥವ್ರು ಕರ್ಕೊಂಬಂದು ಇವರಲ್ಲಿ ಶಾಂತಿ ಸಭೆ ಮಾಡಿದ್ರೆ ಶಾಂತಿ ಉಳಿತೈತೆ. ಯಾರು ಆಚರಣೆ ಮಾಡ್ತಿರ್ತಾರೋ ಅವ್ರು ಕರಿಬೇಕು, ಅವ್ರು ಅವ್ರ ಹಬ್ಬ ಹೇಳ್ತಾರ, ಅವ್ರು ಅದನ್ನು ಮಾತಾಡ್ತಾರ. ನೀವೇನೋ ಸಮಾಧಾನಕ್ಕೆ ಇಲ್ಲಿ ಒಳಗೆ ಕುತ್ಕೊಂಡು ಶಾಂತಿ ಮಾಡ್ತೀನಿ ಶಾಂತಿ ಮಾಡ್ತೀನಿ ಅಂದ್ರೆ ಶಾಂತಿ ಆಗಂಗಿಲ್ಲ, ಅದು ಅಶಾಂತಿಗೆ ಕಾರಣ ಆಗುತ್ತೆ. ನಿನ್ನೆ ಮೊನ್ನೆ 11ನೇ ದಿನದ ಗಣಪತಿಗೆ ಬೆಟಗೇರಿ ಸಾರ್ವಜನಿಕ ಗಣಪತಿ ವಿಸರ್ಜನೆ ಸಂದರ್ಭದೊಳಗೆ ಅಲ್ಲಿ ಜನರು ಹೇಳ್ತಾರ, ಅಲ್ಲಿಯ PSI ಸರಾಯಿ ಕುಡಿದು, ನಾನು ಹೇಳಂತಿಲ್ಲ ಇದನ್ನು, ಅಲ್ಲಿ ಜನರು ಹೇಳ್ತಾರೆ, ಅದು ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳು ಗೊತ್ತಿಲ್ಲ, ಸರಾಯಿ ಕುಡಿದು 10 ವರ್ಷದ ಯುವಕನ ಹಿಡ್ಕೊಂಡು 72 ವರ್ಷದ ಮುದುಕರವರೆಗೆ ಮಹಿಳೆಯರನ್ನು ಬಿಡದೇನೆ ಲಾಠಿ ತೊಗೊಂಡು ಹೆಂಗೆ ಬೇಕಂತ. ಹಂಗಂದ್ರೆ ಈ ಸುಪ್ರೀಂ ಕೋರ್ಟ್ ಆದೇಶದೊಳಗೆ 10 ವರ್ಷದ ಮಕ್ಕಳಿಗೆ ಹೊಡಿಬೇಕು, 72 ವರ್ಷದ ಮುದುಕರಿಗೆ ಹೊಡಿಬೇಕು, ಮತ್ತು ಈ ಮಹಿಳೆಯರಿಗೆ ಹೊಡಿಬೇಕಂತಂದು ಏನಾರ ಅದನ್ನೂ ಆದೇಶ ಮಾಡಿದ್ರೆ ದಯಮಾಡಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ನಾನು ನೇರವಾಗಿ ಅವ್ರಿಗೆ ಮಾತಾಡೋದು, ಅದನ್ನು ಒಂದು ಸ್ವಲ್ಪ ನಮ್ಗೆ ಆ ಪತ್ರ ಕೊಡ್ರಿ, ಹಿಂಗೆ ಹೊಡೆಯೋದೈತೆ ನಮ್ಮ ರೂಲ್ಸ್ ಅಂತೇಳಿ.